ಇವತ್ತು ಹೊಸದಾಗಿ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳು ನೇಮಕ ಆದಮೇಲೆ ಮೊದಲನೆಯ ಸಭೆಯನ್ನ ಕರೆದಿದ್ದೇನೆ. ಈ ಸಭೆ ಕರೆದಂತ ಉದ್ದೇಶ ಎಲ್ಲರಿಗೂ ಕೂಡ ಜವಾಬ್ದಾರಿಯನ್ನು ಹಂಚಬೇಕು. ಯಾರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು, ಉಪಾಧ್ಯಕ್ಷರು ಯಾವ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕು, ಯಾರು ಅಸೆಂಬ್ಲಿ ಕ್ಷೇತ್ರದಲ್ಲಿ ಮಾಡಬೇಕು, ನಿಮ್ಮ ಜವಾಬ್ದಾರಿ ಏನು, ಕೋಆರ್ಡಿನೇಟರ್ ಆಗಿರ್ಬೇಕೇ ಹೊರತು ಅಲ್ಲಿ ಹೋಗಿ ಇರುವಂಥ ಅನೇಕ ಸಮಸ್ಯೆಗಳನ್ನು ಲೋಕಲಲ್ಲಿ ಎಲ್ಲರನ್ನೂ ಒಟ್ಟು ಸೇರಿಕೊಳ್ಳುವಂಥ ವಿಚಾರನ ತಾವು ಮಾಡಬೇಕು. ಪ್ರತಿ ವಾರಕ್ಕೆ ಅಟ್ಲೀಸ್ಟ್ ಎರಡು ಮೂರು ದಿನ ಆದ್ರೂ ಕೂಡ ನೀವು ಆ ಕ್ಷೇತ್ರಗಳಲ್ಲಿ ಹೋಗಿ ಡಿವೋಟ್ ಮಾಡಬೇಕು. ಇದನ್ನ ಕೇಡರ್ ಬೇಸ್ ಪಾರ್ಟಿಯಾಗಿ ಪರಿವರ್ತನೆ ಆಗಬೇಕು. ಕಾಂಗ್ರೆಸ್ ಕುಟುಂಬ ಅಂತ ಹೇಳಿ ಒಂದು ಹೊಸ ಪ್ರತಿಯೊಂದು ಬೂತ್ನಲ್ಲೂ ಒಂದು ಕುಟುಂಬ ಅಂತೇಳಿ ಒಂದು ರಚನೆ ಮಾಡಬೇಕು ಅಂತೇಳಿ ಅವ್ರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ. ಅದಕ್ಕೆ ಹೆಸರನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾವು ಒಂದು ಅನೇಕ ಸಲಹೆಗಳು ಬಂದಿದೆ, ಅದನ್ನು ಚರ್ಚೆ ಮಾಡಿ ನಾನು ತಿಳಿಸ್ತೇನೆ. ಇದಲ್ಲದೆ ಫಸ್ಟು ಇಂಪಾರ್ಟೆಂಟ್ ರೆಸೊಲ್ಯೂಷನ್ಸ್ನ ಮೂವ್ ಮಾಡಿದ್ದೀವಿ. ಏನಪ್ಪಾ ಅಂತ ಅಂದರೆ, ಬಹಳ ಶ್ರಮಪಟ್ಟು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಇಂಡಿಯಾ ಒಕ್ಕೂಟ ಇನ್ನೂರಕ್ಕೂ ಹೆಚ್ಚು ಸೀಟು ಪಡ್ಕೊಂಡಿದೆ. ಶ್ರಮ ಪಟ್ಟಂಥ ನಾಯಕತ್ವವನ್ನು ಪಡೆದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸಿ, ಇಡೀ ರಾಜ್ಯದ ನಮ್ಮ ಪದಾಧಿಕಾರಿಗಳ ಸಭೆ ಅವರಿಗೆ ಮುಂದಕ್ಕೆ ಇನ್ನೂ ಹೆಚ್ಚಿಗೆ ಶಕ್ತಿ, ಏಕೆಂದರೆ ಅವರು ಮಾಡಿದಂಥ ಶ್ರಮ ಹೋರಾಟ ಇದೆಯಲ್ಲ, ಇನ್ನೇನು ಹತ್ರಕ್ಕೆ ಬಂದಿದ್ದ ನಾವು, ಅವರು ನಾನೂರಕ್ಕೂ ಹೆಚ್ಚು ಸೀಟು ನಾವು ಬಂದೇ ಬರ್ತೀವಿ ಅಂತ ಹೇಳಿದರು. ಆ ಪ್ರಕಾರ ಅವ್ರಿಗೆ ಆಗಿಲ್ಲ, ಸ್ವಲ್ಪ ಹತ್ರಕ್ಕೆ ಬಂದಿದ್ದೇವೆ. ಸೊ ಅವರ ಶ್ರಮ ಪಟ್ಟದಕ್ಕೆ ಅವರಿಗೆ ಅಭಿನಂದನೆ. ಮತ್ತು ಇಬ್ಬರು ವಿರೋಧ ಪಕ್ಷದ ನಾಯಕರಾಗಿ ಖರ್ಗೆ ಸಾಹೇಬರು ಮೇಲ್ಮನೆಯಲ್ಲಿ, ಕೆಳಗಡೆ ಮನೆಯಲ್ಲಿ ರಾಹುಲ್ ಗಾಂಧಿಯವರು ಜವಾಬ್ದಾರಿಯನ್ನು ವಹಿಸಿಕೊಳ್ಳೋದಕ್ಕೆ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ನಾವು ಹೋಗಿ ವರ್ಕಿಂಗ್ ಕಮಿಟಿಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದು, ಅವ್ರ ಮೇಲೆ ಒತ್ತಡ ಹಾಕಿದ್ದು. ಆ ಪ್ರಕಾರ ಅವರು ಜವಾಬ್ದಾರಿಯನ್ನು ಒಪ್ಪಿಕೊಂಡು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಪಕ್ಷಕ್ಕೆ ದುಡಿದಂಥ ಎಲ್ಲ ಹಿರಿಯ ನಾಯಕರಿಗೆ ಮತ್ತು ನಮ್ಮ ಸಂಸದೀಯ ಒಂದು ಏನು ಒಂದು ಸಮಿತಿ ಇದೆ, ಕಾಂಗ್ರೆಸ್ ಪಾರ್ಲಿಮೆಂಟರಿ ಪಾರ್ಟಿಯ ಅಧ್ಯಕ್ಷ ಸ್ಥಾನ ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು ವಹಿಸಿಕೊಂಡಿದ್ದಾರೆ. ಈ ಮೂರು ಜನ ಕೂಡ ಅಭಿನಂದನೆ ಸಲ್ಲಿಸುವಂಥ ಒಂದು ನಿರ್ಣಯವನ್ನು ಇವತ್ತು ಪಕ್ಷ ಮಾಡಿದೆ. ಎರಡನೇದಾಗಿ, ನಮ್ಮ ರಾಜ್ಯದಲ್ಲಿ ನಮಗೆ ಸಮಾಧಾನ ತಂದಿಲ್ಲ. ಒಂದು ಸೀಟಿಂದ ಒಂಬತ್ತು ಸೀಟ್ ಬಂದಿರ್ಬೋದು. ನಾವು ಕನಿಷ್ಠ ಹದಿನೈದು ಸೀಟಾದ್ರು ನಾವು ನಿರೀಕ್ಷೆಯನ್ನು ನಾವು ಮಾಡಿದ್ದು. ಇದ್ರ ಬಗ್ಗೆ ನಾವು ಮತದಾರ ತೀರ್ಪನ್ನು ಒಪ್ಕೊಂಡಿದ್ದೇವೆ. ಮತದಾರ ಏನು ತೀರ್ಪು ಕೊಟ್ಟಿದ್ದಾರೋ ಬೇಕಾದಷ್ಟು ಇರ್ಬೋದು, ಆದರೆ ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಟ್ಟು, ಹೆಣ್ಮಕ್ಳಿಗೆ ಆರು ಜನ ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಟ್ಟು ಅದರಲ್ಲಿ ಇಬ್ಬರು ಗೆದ್ದಿದ್ದಾರೆ. ಸೊ ಇಡೀ ರಾಜ್ಯದಲ್ಲಿ ಒಗ್ಗಟ್ಟಿನ ಎಲೆಕ್ಷನ್ ಮಾಡಿದ್ದೇವೆ. ಭಾಳ ಏನು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಎರಡು ಸೀಟು ಮೂರು ಸೀಟು ಅಂತಿದ್ರು, ಮೀಡಿಯಾಲು ಎರಡು ಸೀಟು ಮೂರು ಸೀಟು ಅಂತ ತೋರಿಸ್ತಾ ಇದ್ರು. ಆದರೆ ಅದೆಲ್ಲ ತಳಕ ಪಳಕ ಆಗಿ ಕೊನೆಗೆ ಒಂಬತ್ತು ಸೀಟ್ ಬಂದಿದೆ. ಒಂಬತ್ತು ಸೀಟ್ ಬಂದರೂ ಕೂಡ ನನಗೆ ಸಮಾಧಾನ ತಂದಿಲ್ಲ. ಇರೋ ವಿಚಾರ ಹೇಳ್ತೀನಿ ನಾನು. We might have improved. ಇನ್ನು ನಮಗೆ ಐದಾರು ಸೀಟ್ ಗೆಲ್ಲಲಿಕ್ಕೆ ನಮ್ಗೆ ಅವಕಾಶ ಇತ್ತು. ಸೊ ಅದಕ್ಕೆ ನಾವೆಲ್ಲಿ ತಪ್ಪಿದ್ದೇವೆ, ಯಾಕೆ ಜನ ನಮ್ಮನ್ನು ಕೈ ಹಿಡಿದಿಲ್ಲ, ಕಾರಣ ಏನು, ಇಲ್ಲಿ ಯಾವ ಮೋದಿ ವೇವ್ ಕಾಣಲಿಲ್ಲ, ನಮ್ಮ ಪ್ರೋಗ್ರಾಮ್ಸ್ ಎಲ್ಲ ಭಾಳ ಇಂಪ್ಲಿಮೆಂಟ್ ಮಾಡಿದ್ದು. ಆಮೇಲೆ ಇಡೀ ರಾಜ್ಯದಲ್ಲಿ ಭಾಳ ಒಗ್ಗಟ್ಟಿನ ಪ್ರದರ್ಶನ ಇತ್ತು. ನಮ್ಮ ಪಾರ್ಟಿಲಿ ಬಿ ಜೆ ಪಿ ಥರ ಭಿನ್ನಾಭಿಪ್ರಾಯಗಳು ಇರಲಿಲ್ಲ. ಎಷ್ಟೋ ಜನ ಅವರು ಸಿಟ್ಟಿಂಗ್ ಕ್ಯಾಂಡಿಡೇಟ್ಸ್ಗೆ ಅವ್ರು ಟಿಕೆಟ್ ಕೊಟ್ಟಿಲ್ಲ, ಎಲ್ಲ ನ್ಯೂಸ್ ಫೇಸ್ ಹಾಕಿದ್ರು.
ಸೊ ಭಾಳ ಅಲ್ಲಿ ಗೊಂದಲ ಇತ್ತು. ಆದರೂ ಒಂದು ಮೋದಿಯವರ ನಾಯಕತ್ವನೋ ಏನೋ ಒಟ್ಟೊಳಗೆ ಅವರು ಒಂದು ಬಂದಿದೆ. ಸೊ ನಾವು ಅದನ್ನು ಎಲ್ಲಿ ನಾವು ಎಡವಿದ್ದೇವೆ, ಏನು ಮಾಡಬೇಕು, ಮುಂದಕ್ಕೆ ಯಾವ ರೀತಿ ಅದನ್ನು ಸರಿ ಮಾಡ್ಕೊಳ್ಬೇಕು ಅಂತೇಳಿ ಒಂದು ಸತ್ಯ ಶೋಧನಾ ಸಮಿತಿ ಕೂಡ ಆ ವಿಭಾಗಗಳಿಗೆ ಹೋಗಿ ನಾಲ್ಕು ಡಿವಿಷನಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಸಂಪೂರ್ಣವಾಗಿ ನಾವು ಗೆದ್ದಿದ್ದೇವೆ. ಬಟ್ ಬೇರೆ ಕಡೆ ಎಲ್ಲ ಕೂಡ ಹೋಗಿ ಒಂದು ಪರಿಶೀಲನೆ ಮಾಡಿಕೊಂಡು ಬರುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಒಂದು ಕಮಿಟಿ ರಚನೆ ಮಾಡಿ ಅವ್ರನ್ನ ನಾವು ಕಳಿಸ್ಕೊಡ್ತೇವೆ. ಸೀನಿಯರ್ಸ್ ಮೆಂಬರ್ಸ್ನ ಕಳಿಸ್ಕೊಟ್ಟು ಯಾವ ಥರದ ಗೊಂದಲನೂ ಇಲ್ಲದೆ, ಯಾವ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಜಾಸ್ತಿ ಬಂದಿದೆ, ಯಾವ ಕಾನ್ಸ್ಟಿಟ್ಯೂನ್ಸಿ ಕಡಿಮೆ ಬಂದಿದೆ, ಏಂತಕ್ಕಾಯಿತು ಏಂತಕ್ಕಾಯಿತು ಅಂತೇಳಿ ಚರ್ಚೆ ಮಾಡಲಿಕ್ಕೆ ಒಂದು ಸಮಿತಿ ಒಂದು ರಿಪೋರ್ಟನ್ನು ರೆಡಿ ಮಾಡಲಿಕ್ಕೆ. ಯಾಕೆಂದರೆ ಈ ಮಧ್ಯದಲ್ಲಿ ನಮ್ಮ ಎ I C C ಕೂಡ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಂದು ಟೀಮನ್ನು ರಚನೆ ಮಾಡಿದ್ದಾರೆ. ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕೂಡ ರಚನೆ ಮಾಡಿದ್ದಾರೆ. ಆ ಟೀಮು ಇಲ್ಲಿಗೆ ಬರ್ತಾ ಇದೆ. ಅವರು ಎಲ್ಲ ಕಡೆ ಪ್ರವಾಸ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಆದ್ದರಿಂದ ನಾವೆಲ್ಲ ಅದನ್ನು ಆತ್ಮಲೋಕ ಮಾಡಲಿಕ್ಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಅವರು ಇಡೀ ರಾಜ್ಯನ ಪ್ರವಾಸ ಮಾಡೋಕ್ಕೆ ಕಷ್ಟ ಆಗ್ಬೋದು. ಸೊ ಅದಕ್ಕೆ ಒಂದು ಟೀಮನ್ನು ನಾವು ಕಳಿಸ್ಲಿಕ್ಕೆ ನಾಲ್ಕು ಟೀಮ್ ಮಾಡಿ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಸೊ ಆಮೇಲೆ ಡಿವಿಷನ್ಸ್ ಲೆವೆಲಲ್ಲಿ ಮೀಟಿಂಗ್ ಕೂಡ ನಾಲ್ಕು ಮೀಟಿಂಗ್ ಮಾಡಲಿಕ್ಕೆ ನಾನು ಸಿ ಎಂ ಇಬ್ಬರು ಕೂಡ ಅದನ್ನು ಪ್ರತ್ಯೇಕವಾದಂಥ ಒಂದು ಸಭೆ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಇನ್ನೊಂದು, ನಮ್ಮ ಎನ್ ಡಿ ಎ ನೇತೃತ್ವದ ಕೇಂದ್ರ ಸರ್ಕಾರ ಏನಿದೆ, ಮೂರನೇ ಅವಧಿ ಆಡಳಿತದಲ್ಲಿ ಇದು ದೊಡ್ಡ ಹಗರಣ, ನೀಟ್ ಹಗರಣ, ನೀಟು ನೆಟ್ಟು ಶೇರು, ವಿದ್ಯಾರ್ಥಿಗಳ ಭವಿಷ್ಯ, ಯುವದಾಯ ಸಮುದಾಯದ ಉದ್ಯೋಗ ಛಿದ್ರ ಆಗಿದೆ. ಸೊ ಅದನ್ನು ಇವೆರಡೂ ಕೂಡ ದೊಡ್ಡ ಹಗರಣಗಳು ನಡೆದಿದೆ. ಸೊ ಇದಾಗಲೇ ಸಿ ಬಿ I enquiry ಕೂಡ ನಡೀತಾ ಇದೆ. ಪಾರ್ಲಿಮೆಂಟಲ್ಲಿ ಕೂಡ ನಮ್ಮ ಚರ್ಚೆಗೆ ಬಹಳ ಒತ್ತವನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಎಲ್ಲ ಇದನ್ನೇ ಸ್ಪೀಕರ್ನೇ ಆಫ್ ಮಾಡಿಬಿಟ್ಟು ಅವ್ರದ್ದು ಬೇಕಾದಷ್ಟು ರಾಜಕಾರಣ ಮಾಡ್ತಾ ಇದ್ದಾರೆ.
ಮೈಕ್ ಮೈಕ್.
ಸೊ ಅದಕ್ಕೆ ಇವತ್ತು ನಾನು ನಾವೆಲ್ಲ ಪಕ್ಷ ಅವರ ನಡತೆ, ಆ ಮಾಡಿದ ಹಗರಣನ, ವಿದ್ಯಾರ್ಥಿಗಳಿಗಾದಂಥ ಒಂದು ಮೋಸನ ಇವೆಲ್ಲ ಕೂಡ ತೀವ್ರವಾಗಿ ಹೋರಾಟವನ್ನು ಮುಂದುವರಿಸ್ತೇವೆ. ಮತ್ತು ನಮ್ಮ ಇದನ್ನ ಖಂಡಿಸುವಂಥ ಒಂದು ನಿರ್ಣಯ ಕೂಡ ಇವತ್ತು ಅಂಗೀಕರಿಸಿ ಅಂಗೀಕರಿಸಿದ್ದೇವೆ. ಇದಲ್ಲದೆ ನಮ್ಮ ಶಿಕ್ಷಕರ ಕ್ಷೇತ್ರದಲ್ಲಿ ಮತ್ತು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ನಮಗೆ ಭಾಳ ಚೆನ್ನಾಗಿ ಎಲೆಕ್ಷನ್ ಮಾಡಿದ್ರು. ನಾನು ಆರು ತಿಂಗಳು ಮುಂಚಿತವಾಗಿ ಕ್ಯಾಂಡಿಡೇಟ್ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದೆ. ಅದೇ ಪದ್ಧತಿನ ಮುಂದಕ್ಕೂ ಕೂಡ ನಾವು ಮುಂದುವರಿಸ್ತೇವೆ. ಸೊ ಅಲ್ಲೂ ಕೂಡ ಚೆನ್ನಾಗಿ ಕೆಲವು ವೋಟ್ ಆಗಿದೆ. ಇನ್ನು ಕೆಲವು ಕಡೆ ಇನ್ನು ನಾವು ಸರಿ ಮಾಡ್ಕೋಬೋದಾಯಿತು. ಆರು ಸೀಟಲ್ಲಿ ಮೂರು ಸೀಟು ನಾವು ಗೆದ್ದಿದ್ದೇವೆ. ದುಡಿದಂಥ ಎಲ್ಲ ನಮ್ಮ ಮತದಾರರಿಗೆ, ಕೊಟ್ಟಂಥ ಮತದಾರರಿಗೆ, ದುಡ್ದಂಥ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆ ಮಾಡಲಿಕ್ಕೆ ಅಭಿನಂದ ಅಭಿನಂದಿಸೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆಮೇಲೆ ಮೂರು ಬೈ ಎಲೆಕ್ಷನ್ಸ್ ಕೂಡ ಸಿದ್ಧತೆ ಆಗ್ತದೆ ಮಾಡ್ಕೊಳ್ಬೇಕಾಗಿದೆ. ಅದಕ್ಕೆ ಟೀಮ್ ರಚನೆ ಮಾಡಿದ್ದೇನೆ. ಆಲೇ ಕೆಲವು ಮೀಟಿಂಗ್ಗಳು ಪ್ರಾರಂಭ ಆಗಿದೆ. ಶಿಗ್ಗಾಂವದ ಮೀಟಿಂಗ್ ಆಯಿತು ಅಂತೇಳಿ ನನ್ನ ವರ್ಕಿಂಗ್ ಪ್ರೆಸಿಡೆಂಟು ತಿಳಿಸಿದ್ರು. ಇನ್ನು ಮೂರನೇ ತಾರೀಕು ಆದಮೇಲೆ ಇದು ಬಳ್ಳಾರಿದು ಸಂಡೂರ್ದು ಆಗ್ತದೆ. ಚಲುವರಾಯಸ್ವಾಮಿಯವರು ಅಧ್ಯಕ್ಷತೆಯಲ್ಲಿ ಚನ್ನಪಟ್ಟಣ ಆಗ್ತಾ ಇದೆ. ಅದು ಕೂಡ ಒಂದು ಏನೋ ಒಂದು ನಿಮ್ಮದೊಂದು ರಿಪೋರ್ಟ್ ಕೊಡಿ, ಕ್ಯಾಂಡಿಡೇಟ್ ಯಾವ ರೀತಿ ಮಾಡಬೇಕು ಅಂತೇಳಿ ಅವ್ರಿಗೆ ತಿಳಿಸುವಂಥ ಕೆಲಸ ನಾವು ಮಾಡ್ತೀವಿ. ಇದಲ್ಲದೆ ನಮ್ಮ ಪಕ್ಷದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ಪ್ಲಾನ್ ಆಫ್ ಆಕ್ಷನ್ ಮತ್ತು ಅಕೌಂಟಬಿಲಿಟಿ ಆ ಫಿಕ್ಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನೀವು ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಅವ್ರಿಗೆ ಮುಂದಿನ ಏನೇನು ಸವಾಲುಗಳಿದೆ ಅದನ್ನೆಲ್ಲ ಯಾವ ರೀತಿ ನೀವು ಎದುರಿಸಬೇಕು, ನಿಮ್ಮ ಜವಾಬ್ದಾರಿ ಅಂತ ತಿಳಿಸಿದ್ದೇನೆ. ಒಂದು ಆ್ಯಕ್ಷನ್ ಪ್ಲಾನ್. ಇದಲ್ಲದೆ ನಿಮಗೂ ಕೂಡ ತಿಳಿಸ್ತೀನಿ ಅದನ್ನು. ಅವ್ರ ಹತ್ರ ಅಭಿಪ್ರಾಯ ಕೂಡ ತೆಗೆದುಕೊಳ್ತಾ ಇದ್ದೇವೆ. ಈ ಸಬ್ಜೆಕ್ಟಿಗೆ ಕೊಡಕ್ಕೆ ಹೋಗ್ಬೇಡಿ, ಅವ್ರ ಹತ್ರ ಇನ್ನೂ ತಗೊಂಡೋಗ್ಬೇಕು. ಇದಲ್ಲದೆ ಎಲ್ಲ ಶಾಸಕರುಗಳಿಗೆ, ಮಂತ್ರಿಗಳಿಗೆ, ನಮ್ಮ ನಾಯಕರುಗಳಿಗೆ ಶಾಸಕರ ಮನೆಗಳಲ್ಲಿ ಸಭೆಯನ್ನ ಮುಂದಕ್ಕೆ ಯಾವ ಕಾರಣಕ್ಕೂ ಮಾಡಕ್ಕೆ ಅವಕಾಶ ಕೊಡಲ್ಲ. ಏನಾದ್ರು ಪಕ್ಷದ ಸಭೆ ನಡಿಬೇಕಾದ್ರೆ ಕಾಂಗ್ರೆಸ್ ಕಚೇರಿ ಚಿಕ್ಕದಿತ್ತು ಅಂದ್ರೆ ಯಾವ್ದಾದ್ರು ಒಂದು ಸಮುದಾಯ ಭವನ ತೆಗೆದುಕೊಂಡು ಅಲ್ಲಿ ಒಲ್ಲ ಹೊರಗಡೆ ಟೆಂಟ್ ಹಾಕ್ಬಿಟ್ಟು ಸಭೆಗಳನ್ನ ನಡೆಸಬೇಕು. ಬಿಟ್ಕೊಂಡು ಈ ಶಾಸಕರ ಮನೆಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಆಗದೆ ಹೋದಲ್ಲಿ ಪಾರ್ಟಿ ಇರೋರು ಬರೋದಿಲ್ಲ, ಇದೆಲ್ಲ ತೊಂದರೆ ಆಗ್ತದೆ ಅಂತೇಳಿ ಕಡ್ಡಾಯವಾಗಿ ನೀವು ಯಾರು ಕೂಡ ಶಾಸಕರ ಮನೆಯಲ್ಲಿ ಸಭೆಗಳನ್ನ, ಪಕ್ಷದ ಸಭೆಯನ್ನ ಅವ್ರನ್ನ ಮೀಟಿಂಗ್ ಮಾ ಮೀಟಿಂಗ್ ಮಾಡೋದು ಮತ್ತೊಂದು ಅವ್ರ ಕಷ್ಟ ಸುಖ ವಿಚಾರಿಸೋದೆಲ್ಲ ಮಾಡ್ಕೊಳ್ಳಿ. ಆದರೆ ಪಾರ್ಟಿ ವರ್ಕರ್ಸ್ ಮೀಟಿಂಗ್ ಏನಿದೆ ಅದನ್ನ ಶಾಸಕರ ಮನೆ ಬಿಟ್ಟು ಹೊರಗಡೆ ಮಾಡಬೇಕು ಅಂತೇಳಿ ಅವ್ರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಜೊತೆಗೆ ಕಳೆದ ಐದು ವರ್ಷ ಆದ್ಮೇಲೆ, ಎರಡು ಟರ್ಮ್ ಆದ್ಮೇಲೆ ಯಾರು ಬ್ಲಾಕ್ ಕಾಂಗ್ರೆಸ್ಸು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು ಇದ್ದಾರೆ, ಅವ್ರನ್ನೆಲ್ಲ ಬದಲಾವಣೆ ಮಾಡಲಿಕ್ಕೆ, ಸಕ್ರಿಯ ಇಲ್ಲದೆ ಹೋದವ್ರದ್ದೆಲ್ಲ ಬದಲಾವಣೆ ಮಾಡಲಿಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. ಒಂದು ತಿಂಗಳ ಒಳಗಡೆ ಅವರು ಸಮಿತಿಗಳನ್ನು ಎಲ್ಲೆಲ್ಲಿ ಉಳ್ಕೊಂಡಿದೆ ಆ ಎಲ್ಲ ಸಮಿತಿಗಳನ್ನು ಕಂಪ್ಲೀಟ್ ಮಾಡಬೇಕು ಅಂತ ಕೂಡ ಹೇಳಿದ್ದೇನೆ. ಈಗ ಇರೋರ ಜೊತೆಲೇ ಬೇಕಾದ್ರೆ ಕೂತ್ಕೊಂಡು ಮಾಡಲಿ. ಅಧ್ಯಕ್ಷ ಸ್ಥಾನ ಎಲ್ಲಿ ಬದಲಾವಣೆ ಮಾಡಬೇಕು ಅಂತೇಳಿ ಅದನ್ನು ಮಾಡಲಿ ಒಂದು. ಎರಡನೇದು, ನಾವು ಹೊಸ ಡಿಪಾರ್ಟ್ಮೆಂಟ್ನ ನಾವು ಮಾಡ್ತಾ ಇದ್ದೇವೆ. ಒಂದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು, ಒಂದು ಕೋಆಪರೇಟಿವ್ ಡಿಪಾರ್ಟ್ಮೆಂಟು. ಈಗಾಗಲೇ ಗ್ರಾಜ್ಯುಯೇಟ್ ಸೆಲ್ಗೆ ನಾನು ನೇಮಕ ಮಾಡಿದ್ದೇನೆ, ಟೀಚರ್ ಸೆಲ್ಗೂ ನೇಮಕ ಮಾಡಿದ್ದೇನೆ. ಸ್ಲಮ್ ಕಾಂಗ್ರೆಸ್ಸು ಮತ್ತು apartments and resident welfare association, ಅದು ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಮತ್ತು ಬ್ಲಾಕಲ್ಲಿ ಒಂದು ಪ್ರತ್ಯೇಕವಾದಂಥ ಒಂದು ಕಮಿಟಿಯನ್ನು, ಅದಕ್ಕೆ ಅಧ್ಯಕ್ಷರು ಮತ್ತು ಅದಕ್ಕೆ ಪದಾಧಿಕಾರಿಗಳು. ಏಕೆಂದರೆ ಇತ್ತೀಚಿನ ದಿನದಲ್ಲಿ ಬೆಂಗಳೂರು ನಗರ ಆಗಲಿ ಎಲ್ಲೇ ಆಗಲಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಒಂದು ದೊಡ್ಡ ಇದು ಅಪಾರ್ಟ್ಮೆಂಟ್ಸಲ್ಲಿ ಒಂದೊಂದು ಎರಡೆರಡು ಸಾವಿರ ಮೂರು ಮೂರು ಸಾವಿರ ಓಟ್ ಇದೆ. ಅವ್ರನ್ನ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ಕೆಲವು ಕ್ಷೇತ್ರ ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ ಎಲ್ಲ ಓಟ್ ಇದೆ. ಆ ದೃಷ್ಟಿಯಿಂದ ಅದಕ್ಕೆ ಒಂದು ನಾನು ಭಾಳ ಜ ಅಪಾರ್ಟ್ಮೆಂಟ್ಸ್ಗೆಲ್ಲ ಹೋಗಿ ಭೇಟಿ ಮಾಡಿದ್ದೆ. ಅವ್ರದ್ದು ಏನೇನೋ ಸಮಸ್ಯೆಗಳನ್ನೆಲ್ಲ ಕೂಡ ಇದೆ, ಅದನ್ನೆಲ್ಲ ಗಮನಿಸಬೇಕು ಅಂತೇಳಿ ಅದಕ್ಕೆ ಒಂದು separate apartment or residents welfare association ಒಂದು ಡಿಪಾರ್ಟ್ಮೆಂಟನ್ನು ಮಾಡ್ತಾ ಇದ್ದೇವೆ. ಕೋಪರೇಟಿವ್ ಡಿಪಾರ್ಟ್ಮೆಂಟ್ನ ಆ್ಯಕ್ಟಿವ್ ಮಾಡ್ತಾ ಇದ್ದೇವೆ. ಗ್ರಾಜ್ಯುಯೇಟ್ ಸೆಲ್ಲು, ಟೀಚರ್ ಸೆಲ್ನ ಸಪ್ರೇಟಾಗಿ ಅದನ್ನು ಆ್ಯಕ್ಟಿವ್ ಮಾಡ್ತಾ ಇದ್ದೇವೆ. ಏಕೆಂದರೆ ಈಗಿಂದಲೇ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲಿ ಅಂತೇಳಿ. ಮತ್ತು ಡ್ರೈವರ್ಸು, ಆಟೋ ಡ್ರೈವರ್ಸ್ ಇರ್ಬೋದು, ವ್ಯಾನ್ ಡ್ರೈವರ್ಸ್ ಇರ್ಬೋದು, ಬಸ್ ಡ್ರೈವರ್ ಇರ್ಬೋದು, ಅವ್ರದ್ದೇ ಆದಂಥ ಸಪ್ರೇಟು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ದು ಒಂದು ಡಿಪಾರ್ಟ್ಮೆಂಟನ್ನು ಕಾಂಗ್ರೆಸ್ ಪಾರ್ಟಿಲೇ ಸೆಲ್ ಆಗಿ ರಚನೆಯನ್ನು ಮಾಡಲಿಕ್ಕೆ, ಮತ್ತು ಸ್ಲಮ್ ಕಾಂಗ್ರೆಸ್ ಹಿಂದೆ ಇತ್ತು, ಈಗ ಅದನ್ನು ಕೂಡ ಮಾಡೋಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇದಲ್ಲದೆ ಡಿಸಿಪ್ಲಿನ್ ಭಾಳ ಇಂಪಾರ್ಟೆಂಟು. ಸೊ ಎಲ್ಲರೂ ಕೂಡ ಎಲ್ಲ ಡಿಸಿಪ್ಲಿನ್ ವಿಚಾರದಲ್ಲಿ ಯಾವ ಕಾಂಪ್ರಮೈಸ್ಗೂ ಕಾಂಪ್ರಮೈಸ್, ಯಾವ ವಿಚಾರಕ್ಕೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ನಾನು ಅದ್ರ ಬಗ್ಗೆ ನಮ್ಮ ಆಫೀಸ್ ಬೇರರ್ಸ್ಗೆಲ್ಲ ತಿಳಿಸಿದ್ದೇನೆ. ಯಾರು ನಿಮ್ಮ ಲಿಮಿಟ್ ಬಿಟ್ಟು ಹೋಗಬಾರ್ದು, ಯಾರು ಸ್ಟೇಟ್ಮೆಂಟು ಮತ್ತೊಂದು ಕೊಡಬಾರ್ದು ಅಂತ ಅವರ ಅಭಿಪ್ರಾಯಗಳು ಕೂಡ ಕೊಟ್ಟಿದ್ದಾರೆ. ಅವರು ಆಫೀಸ್ ಬೇರರ್ಸ್ ಎಲ್ಲ ಒಟ್ಟಿಗೆ ಸೇರಿ ಅವರ ಅಭಿಪ್ರಾಯನ ಎಲ್ಲ ನಾಯಕರುಗಳು ಕೂಡ ಅವರು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಯಾರು ಆಫೀಸ್ ಬೇರರ್ಸು ಅಧಿಕಾರ ಬಂದಿದೆ, ಯಾರು ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಿಲ್ಲ, ತೆಗೆದುಕೊಂಡೋಗಿ ಆ ಲೋಕಲಲ್ಲಿ ಡಿಸ್ಟಿಕ್ಕಲ್ಲಿ ಕೆಲಸ ಮಾಡೋದಿಲ್ಲ, ಮೂರು ಮೀಟಿಂಗ್ ಬರದೆ ಕೊನೆಗೆ ಆ ಲೋಕಲಲ್ಲಿ ಹೋಗಿ ಅಲ್ಲೂ ಒಂದಿನ ಅವ್ರ ಆಫೀಸಲ್ಲಿ ಇರಬೇಕು, ಅಲ್ಲಿ ಡಿಸ್ಟಿಕ್ಕಲ್ಲಿ ಹದಿನೈದು ದಿನಕ್ಕೆ ಒಂದ್ಸತಿ, ಇಲ್ಲಿ ಸ್ಟೇಟಲ್ಲಿ ತಿಂಗಳಿಗೆ ಒಂದ್ಸತಿ ಕಂಪಲ್ಸರಿ ಆ, ಬೆಳಗ್ಗೆ ಒಂದು ತ್ರೀ ಫೋರ್ ಅವರ್ಸು ಇಲ್ಲಿ ಬಂದು ಅವ್ರು ಕಂಪಲ್ಸರಿ ಅವರ ಕಾರ್ಯಕರ್ತನ, ಸಾರ್ವಜನಿಕರನ್ನ, ಕಾರ್ಯಕರ್ತರನ್ನ ಭೇಟಿ ಮಾಡೋಂಥ ಕೆಲಸ ಮಾಡಬೇಕು. ಇಲ್ಲಿ ಸಾರ್ವಜನಿಕರು ಬಂದರೆ ಬರೀ ಟ್ರಾನ್ಸ್ಫರು ಅದು ಇದು ಬಿಟ್ಕೊಂಡು ಬಂದು ಕೂತ್ಕೊಳ್ತಾರೆ. ಕೆಲವು ಕಾರ್ಯಕರ್ತರುಗಳನ್ನ ಭೇಟಿ ಮಾಡೋಕ್ಕಾಗ್ತಾ ಇಲ್ಲ. ಇಬ್ಬಿಬ್ಬರು ಮಂತ್ರಿನ ಒಂದೊಂದು ದಿನ ನಾವಿಲ್ಲಿ ಭೇಟಿ ಮಾಡಲಿಕ್ಕೆ ಒಂದೊಂದು ರೂಮಲ್ಲಿ ಅವಕಾಶ.
ಸರ್, ಸಚಿವರು, ಶಾಸಕರು ಎಲ್ಲರೂ ಬೋರ್ಡ್ ಇಶ್ಯೂ ಮಾಡ್ತೀರಾ ಸರ್? ಯಾರೆಲ್ಲ ಮಾತನಾಡಿದಾರೋ ಎಲ್ಲರೂ ಸೇರಿಸಿ.
Thank you, ನಮಸ್ಕಾರ.